ಕಾಣ ಮೊಬೈಲ್.
ಇದೇ ಸ್ಪಷ್ಟತೆಯನ್ನ ಅನೇಕರು ಹಿಂದೆ ಕೇಳಿದ್ರು, ತಡವಾಯ್ತು ಅನ್ನುವಂಥದ್ದು, ಇಷ್ಟೆಲ್ಲ ರಂಪ ಆದ್ಮೇಲೆ ಕರೆದು ಮಾತನಾಡುವಂತಹದ್ದು.
ಬಗ್ಗೆ ನನಗೇನು ಗೊತ್ತಿಲ್ಲ. ನಮ್ಮ ಎ I C C ಅಧ್ಯಕ್ಷರಾದಂಥ ಖರ್ಗೆ ಹೇಳಿದ್ದಾರೆ, ಕರೆದು ಮಾತನಾಡ್ತಾರೆ.
ಮೇಡಮ್, ಈ ಗೊಂದಲಗಳಿಗೆಲ್ಲ ಯಾವಾಗ ತೆರೆ ಬೀಳ್ತೈತೆ ಮೇಡಮ್?
ಹೇಳಲಿಕ್ಕೆ ನಾನು ಯಾರು? ಬಟ್ ಅಧ್ಯಕ್ಷರು ತಮಗೆ ಹೇಳಿದಾರಂತ ತಾವೇ ಹೇಳ್ತಾ ಇದ್ದೀವಿ. ಸೊ ಆದಷ್ಟು ಶೀಘ್ರದಲ್ಲಿ ಇದಕ್ಕೆಲ್ಲ ಉತ್ತರ ಹೇಳುತ್ತೆ.
ನಾಯಕತ್ವ ಬದಲಾವಣೆ ಆಗ್ಬೇಕಾ ಬೇಡವಾ ಮೇಡಮ್?
ಏನು ನನಗೆ ಅದ್ರ ಬಗ್ಗೆ ನೀವು ಕೇಳಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದನ್ನು ಅವರು ಕೇಳ್ತಾರೆ, ಇವರು ಕೇಳ್ತಾರೆ, ನಾವು
ಹೈಕಮಾಂಡ್ ಏನೇ ನಿರ್ಧಾರ ತೆಗೆದುಕೊಂಡ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅದಕ್ಕೆ ಬದ್ಧ.
ಖಂಡಿತವಾಗ್ಲೂ ಹೈಕಮಾಂಡ್ ಅವ್ರು ಏನೇ ನಿರ್ಧಾರ ತೆಗೆದುಕೊಂಡ್ರು ಎಲ್ಲರೂ ಬದ್ಧ.
ಮೇಡಮ್, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಮಾತುಕತೆ ಆಗಿತ್ತಾ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹಾಕಿರ್ತಕ್ಕಂಥ ಪೋಸ್ಟ್ ಆ ರೀತಿ ಇದೆ ಮೇಡಮ್.
ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ಅದ್ರ ಬಗ್ಗೆ ನನಗೇನು ಕಲ್ಪನೆನೂ ಇಲ್ಲ, ನನಗೇನು
ಮೇಡಮ್, ಶಾಸಕಾಂಗ ಪಕ್ಷ
ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರೆ ಪದೇ ಪದೇ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಳೋದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಧರ್ಮ ಅಂತ.
ಆ ಮಟ್ಟಕ್ಕೆ ನಾನು ಮಾತಾಡುವಂತ ಇದನ್ನು ಕೂಡ ಹಾಗೆ ತಾವು ಹೇಳ್ತಾ ಇದ್ರ ಅವ್ರ ಪೋಸ್ಟ್ ಕೂಡ ನೋಡಿಲ್ಲ. ಬಟ್ ಈ ಮಾತನ್ನ ತಾವು ಅವ್ರನ್ನ ಕೇಳಿದ್ರೆ ಯಾವ ಸಂದರ್ಭ ಏನು ಅಂತ ಅವ್ರು ಇದಕ್ಕೆ ಕ್ಲಾರಿಟಿ
ಕಾಣ ಮೊಬೈಲ್.
ಇದೇ ಸ್ಪಷ್ಟತೆಯನ್ನ ಅನೇಕರು ಹಿಂದೆ ಕೇಳಿದ್ರು, ತಡವಾಯ್ತು ಅನ್ನುವಂಥದ್ದು, ಇಷ್ಟೆಲ್ಲ ರಂಪ ಆದ್ಮೇಲೆ ಕರೆದು ಮಾತನಾಡುವಂತಹದ್ದು.
ಬಗ್ಗೆ ನನಗೇನು ಗೊತ್ತಿಲ್ಲ. ನಮ್ಮ ಎ I C C ಅಧ್ಯಕ್ಷರಾದಂಥ ಖರ್ಗೆ ಹೇಳಿದ್ದಾರೆ, ಕರೆದು ಮಾತನಾಡ್ತಾರೆ.
ಮೇಡಮ್, ಈ ಗೊಂದಲಗಳಿಗೆಲ್ಲ ಯಾವಾಗ ತೆರೆ ಬೀಳ್ತೈತೆ ಮೇಡಮ್?
ಹೇಳಲಿಕ್ಕೆ ನಾನು ಯಾರು? ಬಟ್ ಅಧ್ಯಕ್ಷರು ತಮಗೆ ಹೇಳಿದಾರಂತ ತಾವೇ ಹೇಳ್ತಾ ಇದ್ದೀವಿ. ಸೊ ಆದಷ್ಟು ಶೀಘ್ರದಲ್ಲಿ ಇದಕ್ಕೆಲ್ಲ ಉತ್ತರ ಹೇಳುತ್ತೆ.
ನಾಯಕತ್ವ ಬದಲಾವಣೆ ಆಗ್ಬೇಕಾ ಬೇಡವಾ ಮೇಡಮ್?
ಏನು ನನಗೆ ಅದ್ರ ಬಗ್ಗೆ ನೀವು ಕೇಳಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದನ್ನು ಅವರು ಕೇಳ್ತಾರೆ, ಇವರು ಕೇಳ್ತಾರೆ, ನಾವು
ಹೈಕಮಾಂಡ್ ಏನೇ ನಿರ್ಧಾರ ತೆಗೆದುಕೊಂಡ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅದಕ್ಕೆ ಬದ್ಧ.
ಖಂಡಿತವಾಗ್ಲೂ ಹೈಕಮಾಂಡ್ ಅವ್ರು ಏನೇ ನಿರ್ಧಾರ ತೆಗೆದುಕೊಂಡ್ರು ಎಲ್ಲರೂ ಬದ್ಧ.
ಮೇಡಮ್, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಮಾತುಕತೆ ಆಗಿತ್ತಾ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹಾಕಿರ್ತಕ್ಕಂಥ ಪೋಸ್ಟ್ ಆ ರೀತಿ ಇದೆ ಮೇಡಮ್.
ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ಅದ್ರ ಬಗ್ಗೆ ನನಗೇನು ಕಲ್ಪನೆನೂ ಇಲ್ಲ, ನನಗೇನು
ಮೇಡಮ್, ಶಾಸಕಾಂಗ ಪಕ್ಷ
ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರೆ ಪದೇ ಪದೇ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಳೋದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಧರ್ಮ ಅಂತ.
ಆ ಮಟ್ಟಕ್ಕೆ ನಾನು ಮಾತಾಡುವಂತ ಇದನ್ನು ಕೂಡ ಹಾಗೆ ತಾವು ಹೇಳ್ತಾ ಇದ್ರ ಅವ್ರ ಪೋಸ್ಟ್ ಕೂಡ ನೋಡಿಲ್ಲ. ಬಟ್ ಈ ಮಾತನ್ನ ತಾವು ಅವ್ರನ್ನ ಕೇಳಿದ್ರೆ ಯಾವ ಸಂದರ್ಭ ಏನು ಅಂತ ಅವ್ರು ಇದಕ್ಕೆ ಕ್ಲಾರಿಟಿ
ಕಾಣ ಮೊಬೈಲ್.
ಇದೇ ಸ್ಪಷ್ಟತೆಯನ್ನ ಅನೇಕರು ಹಿಂದೆ ಕೇಳಿದ್ರು, ತಡವಾಯ್ತು ಅನ್ನುವಂಥದ್ದು, ಇಷ್ಟೆಲ್ಲ ರಂಪ ಆದ್ಮೇಲೆ ಕರೆದು ಮಾತನಾಡುವಂತಹದ್ದು.
ಬಗ್ಗೆ ನನಗೇನು ಗೊತ್ತಿಲ್ಲ. ನಮ್ಮ ಎ I C C ಅಧ್ಯಕ್ಷರಾದಂಥ ಖರ್ಗೆ ಹೇಳಿದ್ದಾರೆ, ಕರೆದು ಮಾತನಾಡ್ತಾರೆ.
ಮೇಡಮ್, ಈ ಗೊಂದಲಗಳಿಗೆಲ್ಲ ಯಾವಾಗ ತೆರೆ ಬೀಳ್ತೈತೆ ಮೇಡಮ್?
ಹೇಳಲಿಕ್ಕೆ ನಾನು ಯಾರು? ಬಟ್ ಅಧ್ಯಕ್ಷರು ತಮಗೆ ಹೇಳಿದಾರಂತ ತಾವೇ ಹೇಳ್ತಾ ಇದ್ದೀವಿ. ಸೊ ಆದಷ್ಟು ಶೀಘ್ರದಲ್ಲಿ ಇದಕ್ಕೆಲ್ಲ ಉತ್ತರ ಹೇಳುತ್ತೆ.
ನಾಯಕತ್ವ ಬದಲಾವಣೆ ಆಗ್ಬೇಕಾ ಬೇಡವಾ ಮೇಡಮ್?
ಏನು ನನಗೆ ಅದ್ರ ಬಗ್ಗೆ ನೀವು ಕೇಳಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದನ್ನು ಅವರು ಕೇಳ್ತಾರೆ, ಇವರು ಕೇಳ್ತಾರೆ, ನಾವು
ಹೈಕಮಾಂಡ್ ಏನೇ ನಿರ್ಧಾರ ತೆಗೆದುಕೊಂಡ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅದಕ್ಕೆ ಬದ್ಧ.
ಖಂಡಿತವಾಗ್ಲೂ ಹೈಕಮಾಂಡ್ ಅವ್ರು ಏನೇ ನಿರ್ಧಾರ ಎಲ್ಲರೂ ಬರ್ತಾರೆ.
ಮೇಡಮ್, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಮಾತುಕತೆ ಆಗಿತ್ತಾ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹಾಕಿರ್ತಕ್ಕಂಥ ಪೋಸ್ಟ್ ಆ ರೀತಿ ಇದೆ ಮೇಡಮ್.
ಅದ್ರ ಬಗ್ಗೆ ಅದ್ರ ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ.
ಇಲ್ಲ, ಶಾಸಕಾಂಗ
ಅದ್ರ ಬಗ್ಗೆ ನನಗೇನು ಕಲ್ಪನೆನೂ ಇಲ್ಲ, ನನಗೇನು
ಮೇಡಮ್, ಶಾಸಕಾಂಗ
ಅಂದ್ರೆ
ಗೊತ್ತಿಲ್ಲ. ಮತ್ತು
ಪಕ್ಷದ
ಡಿ ಕೆ ಶಿವಕುಮಾರ್
ಆ
ಸಭೆ ನಡೆದ
ಅವರು ಹೇಳ್ತಿದ್ದಾರೆ ಪದೇ ಪದೇ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಳೋದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಧರ್ಮ ಅಂತ.
ಆ ಮಟ್ಟಕ್ಕೆ ನಾನು ಮಾತಾಡುವಂತ ಇದನ್ನು ಕೂಡ ಇಲ್ಲ. ತಾವು ಹೇಳ್ತಾ ಇದ್ರ ಈ ಮಾತನ್ನ ತಾವು ಅವ್ರನ್ನ ಕೇಳಿದ್ರೆ ಯಾವ ಸಂದರ್ಭ ಏನು ಅಂತ ಅವ್ರು ಇದಕ್ಕೆ ಕ್ಲಾರಿಫೈ ಮಾತನಾಡ್ತಾರೆ.
ಇದೇ ಸ್ಪಷ್ಟತೆಯನ್ನ ಅನೇಕರು ಹಿಂದೆ ಕೇಳಿದ್ರು, ತಡವಾಯ್ತು ಅನ್ನುವಂಥದ್ದು, ಇಷ್ಟೆಲ್ಲ ರಂಪ ಆದ್ಮೇಲೆ ಕರೆದು ಮಾತನಾಡುವಂತಹದ್ದು.
ಬಗ್ಗೆ ನನಗೇನು ಗೊತ್ತಿಲ್ಲ. ಬಟ್ ನಮ್ಮ ಎ I C C ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ ಹೇಳಿದ್ದಾರೆ ನನಗೆ, ಕರೆದು ಮಾತನಾಡ್ತಾರೆ.
ಮೇಡಮ್, ಈಗ
ಮೇಡಮ್, ಈ ಗೊಂದಲಗಳಿಗೆಲ್ಲ ಯಾವಾಗ ತೆರೆ ಬೀಳ್ತೈತೆ ಮೇಡಮ್?
ಹೇಳಲಿಕ್ಕೆ ನಾನು ಯಾರು? ಬಟ್ ಅಧ್ಯಕ್ಷರು ತಮ್ಗೆ ಹೇಳಿದಾರಂತ ತಾವೇ ಹೇಳ್ತಾ ಇದ್ದೀರ. ಸೊ ಆದಷ್ಟು ಶೀಘ್ರದಲ್ಲಿ ಇದಕ್ಕೆಲ್ಲ ತೆರೆ ಬೀಳುತ್ತೆ.
ನಾಯಕ ಬದಲಾವಣೆ
ನಾಯಕತ್ವ ಬದಲಾವಣೆ ಆಗ್ಬೇಕಾ ಬೇಡವಾ ಮೇಡಮ್?
ಏನು ನನಗೆ ಅದ್ರ ಬಗ್ಗೆ ನೀವು ಕೇಳಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದಕ್ಕೆ ಅವರು ಹೇಳ್ತಾರೆ, ಇವರು ಹೇಳ್ತಾರೆ, ನಾವು
ಹೈಕಮಾಂಡ್ ಏನೇ ನಿರ್ಧಾರ ತೆಗೆದುಕೊಂಡ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅದಕ್ಕೆ ಬದ್ಧ.
ಖಂಡಿತವಾಗ್ಲೂ ಹೈಕಮಾಂಡ್ ಅವ್ರು ಏನೇ ನಿರ್ಧಾರ ತೆಗೆದುಕೊಂಡ್ರು ಅದಕ್ಕೆ ಎಲ್ಲರೂ ಬರ್ತಾರೆ.
ಮೇಡಮ್, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಮಾತುಕತೆ ಆಗಿತ್ತಾ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹಾಕಿರ್ತಕ್ಕಂಥ ಪೋಸ್ಟ್ ಆ ರೀತಿ ಇದೆ ಮೇಡಮ್.
ಅದ್ರ ಬಗ್ಗೆ ಅದ್ರ ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ.
ಇಲ್ಲ, ಶಾಸಕಾಂಗ
ಅದ್ರ ಬಗ್ಗೆ ನನಗೇನು ಕಲ್ಪನೆನೂ ಇಲ್ಲ, ನನಗೇನು
ಮೇಡಮ್, ಶಾಸಕಾಂಗ
ಅಂದ್ರೆ
ಗೊತ್ತಿಲ್ಲ. ಮತ್ತು
ಪಕ್ಷದ
ಡಿ ಕೆ ಶಿವಕುಮಾರ್
ಆ
ಸಭೆ ನಡೆದ.
ಅವರು ಹೇಳ್ತಿದ್ದಾರೆ ಪದೇ ಪದೇ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಳೋದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಧರ್ಮ ಅಂತ.
ಆ ಮಟ್ಟಕ್ಕೆ ನಾನು ಮಾತಾಡುವಂತ ಇದನ್ನು ಕೂಡ ಇಲ್ಲ. ತಾವು ಹೇಳ್ತಾ ಇದ್ರ ಈ ಮಾತನ್ನ ತಾವು ಅವ್ರನ್ನ ಕೇಳಿದ್ರೆ ಯಾವ ಸಂದರ್ಭ ಏನು ಅಂತ ಅವ್ರು ಇದಕ್ಕೆ ಕ್ಲಾರಿಫೈ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.